ಮತ್ತೇನು ಜೂನಿಯರ್,
ಹೇಳ್ಬೇಕಣ್ಣ ನೀನು.
bhageera ಟೀಸರ್ ನೋಡ್ದನ?
ಏ ಹ್ಞೂಲೇ, ಬಿಟ್ರಂತ ಪ್ರಶಾಂತ್ ಬೈ.
ಆಗ ಭಾಳ ಅನ್ಸತ್ತದ, ಬಟ್ ಈಗ ಮಾಡಕ್ಕೆ ಬಂದೀವಿ ನಾವು.
ಭಾಳ ಆತ ಸದ್ಯ ನೋಡಿ. ನಾವು ಎಲ್ಲ ಹೋಗಿದ್ವಿ, ಗುಡಿ ಪಾಡೆ ಹೋಗಿದ್ದು ನಾವು, ಏನು ಮಾಡೋಕ್ಕಾಗಂಗಿಲ್ಲ.
ಬಟ್ ಏನಂದ್ರೆ ಹಾಂ ನಾನು ನೋಡೇನಿ ಒಂದ್ಸಲ, ಇಬ್ರು ನೋಡಿ.
ಹಚ್ಚಿ ಇಬ್ಬರು ನೋಡೋಣ, ನಮ್ಮ ನಮ್ಮ ಹುಡ್ರಿಗೆ, ನಮ್ಮ ತಾಯಂಗಳಿಗೆ, ನಮ್ಮ ಯಾರು ಅದಾರಲ್ಲ ಎಲ್ಲರಿಗೂ, ಮ್ಯಾಗಿನ ಮನೆ ತೆಳಗಿನ ಮನೆ ಎಲ್ಲರಿಗೂ ತೋರ್ಸೋಣಂತ ಏನೇ.
ಹಾಂ, ಎಲ್ಲ ನಮ್ದು ಎಲ್ಲ ನಮ್ಮ <laughs> ನಮ್ಮೆಲ್ಲ ಕ್ಲೋಸ್ ಫ್ರೆಂಡ್ಸ್ ನೋಡಲಿ, ನೋಡ್ರಿ, ಎಲ್ಲಾರು ನೋಡಿರ್ತೀರಿ, ನಮ್ಮ ಜೊತೆ ಒಂದ್ಸಲ ನೋಡ್ರಿ.
ನೋಡಿ, ನಮ್ಮ ಜೊತೆ ನೋಡ್ರಿ, ನಮ್ಮದು ಏನೈತಲ್ಲ ಮಾತುಕತೆ ಏನದಲ್ಲ ನೀವು ಕೇಳ್ರಿ, ಮಾಡ್ರಿ ನೋಡ್ರಿ.
ಹಾಂ, ನೀವು ಕೇಳ್ರಿ, ಸ್ಕಿಪ್ ಮಾಡಬೇಡ್ರಿ, ಹಂಗೆ ನೋಡ್ರಿ.
ಸಿಟಿ ಮಾಫಿಯಾ ಬಗ್ಗೆ ಐತಲ್ಲ,
ಮಾಫಿಯಾದೈತಿದ. ಹ್ಞೂ ಹ್ಞೂ ಹ್ಞೂ
ಸಮುದ್ರ, society become a jungle,
police
police. ಯಪ್ಪ
ಓ
ಹೆಂಗೆ ತೊಗೊಂಡ್ರಿ ಲೇಪ ಅದ. From the maker of K G F, Kantara, Salaar, Hombale film.
Hombale films. ಹಾಂ, ಹೌದಾ,
ಹ್ಞೂ ಅವ್ರದ್ದು. ಒಟ್ಟು ಅವರು ಪ್ರಶಾಂತ್ ಅವರು ಇಬ್ಬರು ಒಂದು ಏನು ಬೀಳೆ ಒಂದಕ್ಕೊಂದು ಚಡ್ಡಿ ಹಾಕೊಂಬಿಟ್ರಿ ಇಬ್ಬರು ಒಂದು ಒಂದು ಅಂದು ಏನು ಸೂಪರ್ ಹೀರೋ ಐತೇನಪ್ಪ ಇದು, ಹಂಗೆ ಕಾಣ್ತೈತಲ್ಲ ಸ್ವಲ್ಪ ಜಿಗಿದ್ ಬಿಗಿದ್ ನೋಡಿದ್ರೆ.
ಭಾರಿ ಗಿಮ್ಮಿಕ್ ಅನ್ಸದ. ಹಾಂ,
ಹಾಂ, ತಲವಾರ್ ನೋಡಿದನು Bagheera.
bhageera
ಹಾಂ,
ಸಖತ್ತ ಬಂತ ನೋಡಿ.
Panther panther black panther ಅದನ್ನು Bagheer Bagheera Bagheera Kannada English ಅಂದು ಏನಾಗೈತೆ ಮಸ್ತ್ ಬಂದೈತೆ.
Panther, black black panther, Bagheera. ಹಾಂ, ಇದು ಮಸ್ತ್ ಬಂತ ನೋಡಿ.
ಲಾಸ್ಟ್ ಸೀನ್ ಮಸ್ತ್ ತೊಗೊಂಡ್ರಲ್ಲ ಇದು.
ಹಾಂ, ಬರ್ತಡೇ ವಿಶಸ್ ಹೇಳಕ್ಕೆ ರಿಲೀಸ್ ಮಾಡ್ರಿ ಬರ್ತಡೇಗೆ.
ಹ್ಯಾಪಿ ಬರ್ತ್ಡೇ. ಹ್ಞೂ ಬರ್ತಡೇ bhageera Sri Murali.
Bagheera.
ಅಂದರೂ ಮುರಳಿ ಅವ್ರ ಪ್ರಶಾಂತ್ ಅವ್ರದ್ದು ಸೆಕೆಂಡ್ ಏನಪ್ಪ ಅದು ಕಾಂಬಿನೇಷನ್ ಆಗತ್ತಿದ್.
ಹಾಂ, prashanthneel ಅವ್ರದ್ದು, ಆಮೇಲೆ ಮುರಳಿ ಅವ್ರದ್ದು ಫಸ್ಟಿಗೆ ಬಂದಿದ್ದು ಉಗ್ರಾಮ.
ಹ್ಞೂ ಯಾ ಅವ್ರದ್ದು ಕಾಂಬಿನೇಷನ್ ಚಲೋ ಐತ್ಲಿ, ಅಡ್ಡಿಲ್ಲ.
ಕಾಂಬಿನೇಷನ್ ಚಲೋ ಐತಿ. ಸೆಕೆಂಡ್ ಸಿನಿಮಾ ಏನು ಗಿಮಿಕ್ ಮಾಡ್ತಾರೆ ನೋಡೋಣ. ಬಟ್ ಈಗ ಸಿನಿಮಾ ನಿಂಗೆ ನೋಡ್ದೆ ಓವರ್ ಆಲ್ ನಿಂಗೆ ಸಿನಿಮಾ ಏನು ಹೆಂಗೆ ಇರ್ಬೋದು ಅಂತ ಅನಿಸ್ತು?
ಇದು ನಂಗೆ ನಂಗೆ ನೋಡಿದಪ್ಪ ಟೀಸರ್ ನೋಡಿದಲ್ಲ, ಟೀಸರ್ ನೋಡಿದಾಗ ಹೆಂಗೆ ಅನ್ನಿಸ್ತಂದ್ರೆ ಒಂದು ಸ್ವಲ್ಪ ಒಂದು ಪಾರ್ಟ್ ಒಳಗೆ ಪೊಲೀಸು ಅದಾರ, ಅದ್ರ ಜೊತೆ ಒಂದು ಸ್ವಲ್ಪ ಸೂಪರ್ ಹೀರೋ ಗತೆ ಅದೇನು ಮಾಸ್ಕ್ ಗೀಸ್ಕ್ ಹಾಕೊಂಡು ಅದು ಸ್ವಲ್ಪ ಹೆಲ್ಪ್ ಮಾಡಂತಾರೆ ಮಂದಿಗಾಗಲಿ.
ಹಾಂ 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 ಹಾಂ
ಅಂದ್ರೆ ಸ್ವಲ್ಪ ಇದ್ರೊಳಗೆ ಹೆಂಗೆ ಅನಿಸ್ ನಂಗೆ ನೋಡಿದ್ ನಂಗೆ ಒಪಿನಿಯನ್ ನಾ ಹೇಳ್ತೇನಪ್ಪ, ಏನು ಒಂದು ಸ್ವಲ್ಪ ಸಿಸ್ಟಮ್ ಬಿಟ್ಟು ಕೆಲಸ ಮಾಡ್ತಿರ್ತಾರಲ್ಲ ಅಂಥ ಹೀರೋಗಳಿಗೆ ಈ ಆ ಟೈಪ್ ಐತಿ ನಂಗೆ ಅನ್ನಿಸ್ತೈತಿ ಅಲ್ಲ.
ನಿನ್ನ ಒಪಿನಿಯನ್. ಹಾಂ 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 ಅದೇ. ಹಾಂ ಹಾಂ ನನ್ನ ನನ್ನ ಒಪ್ ನನ್ನ ಒಪಿನಿಯನ್ ಹೆಂಗೆ ಅನಿಸ್ತು ಗೊತ್ತೇನ?
ನಿಂಗೆ ಹೆಂಗೆ ಅನ್ನಿಸ್ತೆ? ಹಾಂ,
ಡಬಲ್ ರೋಲ್ ಯಾಕೆ ಇರಬಾರ್ದು ಅಂತ ನನಗೆ ಅನಿಸ್ತು.
ಮೈ ಬಿ ಹಂಗೂ ಇರ್ಬೋದು ಲೇ ಅಣ್ಣ,
ಹಾಂ, ನನಗೆ ಹಂಗೆ ಅನಿಸ್ತು. ಅಂದ್ರೆ ಈ ಕಡೆ ಒಂದು ಕ್ಯಾರೆಕ್ಟರ್ ಪೊಲೀಸು, ಒಂದು ಕ್ಯಾರೆಕ್ಟರ್ ಒಂದು ವಿಲನ್ ವಿಲನ್ ರೋಲ್ ಪ್ಲೇ ಮಾಡ್ತಿರ್ಬೋದು ಅಂತ ನನಗೆ ಅನಿಸ್ತದೆ.
ಹಂಗೂ ಇರ್ಬೋದು. ಹ್ಞೂ ಅಂದು ಸ್ವಲ್ಪ ಮಾಫಿಯಾ ಆಗೈತಿ, ಮಾಫಿಯಾನು ಇರ್ಬೋದು, ಮೇ ಬಿ ಡ್ರಗ್ಸ್ ಬಗ್ಗೆ ಆಗಿರ್ಬೋದು, ಇರ್ಬೋದು, ಪಕ್ಕಾ ಇರ್ಬೋದು ಹಂಗೂ ಅನಿಸ್ತೈತಿ.
ಮಾಫಿಯಾ ಅದೈತಿ. ಹ್ಞೂ ನನಗೇನ ಡಬಲ್ ರೋಲ್ ಏನಾರ ಇರ್ಬೋದೇನಪ್ಪ ಅಂತ ಅನಿಸ್ತದೆ. ಎರಡೂ ಇರ್ಬೋದು, ಬಟ್ ನೋಡೋಣ. ಬಟ್ ಸೀನ್ಸ್ ಮಾತ್ರ ಮಸ್ತ್ ಖತರ್ನಾಕ್ ಬಂದೈತಿ. ಟೀಸರ್ ಒಳಗೆ ಮಾತ್ರ ಸೀನ್ಸ್ ಚಲೋ ಬಂದಾವ.
ಚಲೋ ಬಂದಾವ ಟೀಸರ್, ಚಲೋ ತೊಗೊಂಡ್ರೆ ಲುಕಿಂಗ್ ಲುಕಿಂಗ್ನೆಸ್ ಮಾಡ್ರೆ ಮುರಳಿ ವೈದ ಮುರಳಿ ವೈದ್ ಚಲೋ ತೊಗೊಂಡ್ರೆ ಪೊಲೀಸ್ ಅವ್ರ ಪೊಲೀಸ್ ಖಾಸಿ
ಹಾಂ, ಲುಕ್ ಮಸ್ತ್ ಬಂದೈತಿ. ಪೊಲೀಸ್ ಡ್ರೆಸ್ ಮಸ್ತ್ ಕಾಣ್ಸಾರ. ಹಾಂ, ಉಗ್ರಂ ಇಬ್ರು ಕೂಡ ಉಗ್ರಮ್ದ ಒಂದು ಮಸ್ತ್ ಮಾಡಿದ್ರ. ಈಗ ನೆಕ್ಸ್ಟ್ bhagira ಸಖತ್ತ ಒಂದು ಬಂದು ಬರ್ತೈತದ.
ಕಾಂಬಿನೇಷನ್ ಏನೈತಿ ಅದು bhagira ಒಂದಿತ್ತು. ಹ್ಞೂ ಬರಬೇಕ ಪ್ರಶಾಂತ್ ಬೈ ಕೊಟ್ರ ಅಂದ್ಕೂಡಲೇ ಇಬ್ಬರು ನೀವು ಮಾಡೇ ಮಾಡ್ತಾರೆ.
ಹ್ಞೂ ಹ್ಞೂ ಒಟ್ಟು ನನಗೆ
ಉಗ್ರಂ ನೀವು ಅಲ್ಲ, ಉಗ್ರಂ ನೀವು ನೋಡಿರ್ತೀರ ಹೆಂಗಿದೆ ಇಬ್ಬರು ಕಾಂಬಿನೇಷನ್ ಹೆಂಗಿತ್ತು ಏನಿಲ್ಲ ಅಂತೇಳಿ.
ಹಾಂ ಹೌದೌದು
ಇವ್ರಿಗೆ ಮತ್ತೊಮ್ಮೆ ಅವರಿಬ್ಬರು ಕಾಂಬಿನೇಷನ್ ಬರ್ತಾ ಇದೆ ಅಂದರೆ ಏನು ಸ್ಪೆಷಲ್ ತಂದಿರ್ತಾರೆ.
ಸ್ಪೆಷಲ್ ಇರ್ತೈತದ.
ಅದು ನಮ್ಮ ಒಪಿನಿಯನ್ ಏನಿತ್ತು ನಾವು ಹೇಳಿದೀವಿ. ಏನ ನಿಮ್ಮ ಒಪಿನಿಯನ್ ಏನಿದೆ ನೀವು ಸಬ್ಸ್ಕ್ರೈಬ್ ಮಾಡಿರಿ, ನೋಡಿರಿ,
ಹಾಂ, ಟೀಸರ್ ನೋಡಿದ ತಕ್ಷಣ ನಿಮ್ಗೆ ಏನು ಅನ್ಸೈತಿ ಪಟ್ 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 ಅಂತ ಎಲ್ಲರೂ ಕಾಮೆಂಟ್ ಮಾಡಿರಿ.
ಕಮೆಂಟ್ಸ್ ಮಾಡಿರಿ, ನಮಗೂ ಹೇಳ್ರಿ.
ಏನನ್ನೋದು ನಮಗೂ ಹೇಳ್ರಿ. ಬಟ್ ನಮ್ದು ನಮ್ಮ ಅನಿಸಿಕೆ ಇಷ್ಟ, ಜುನಿಯಾದವ್ರು ಹೇಳ್ದಂಗೆ ಒಬ್ಬರೇ ಎರಡು ರೋಲ್ ಪ್ಲೇ ಮಾಡ್ತಿರ್ಬೋದು ಅಂತ ಅವ್ರಿಗೆ.
ಹ್ಞೂ
ಬಟ್ ನನಗೆ ಅನ್ಸಿದ್ದ ಡಬಲ್ ರೋಲ್ ಇರ್ಬೋದು ಅಂತೇಳಿ ನಮ್ಮಿಬ್ರು ನನ್ನ ನನಗೆ ಅನ್ಸಿದ್ದೆ.
ಡಬಲ್ ರೋಲ್ ನೋಡೋಣ. ನಂದು ನಂದು ಪ್ರಕಾರ ಆಯಿತು, ಇವನ್ ಪ್ರಕಾರ ಹೋಗಿ ಬಂದ್ಮ್ಯಾಗ ನೋಡೋಣ.
ಸಿನಿಮಾ ನೋಡಿ, ಸಿನಿಮಾ ರಿಲೀಸ್ ಆದ್ಮೇಲೆ ನೋಡೋಣ. ಬಟ್ ನಿಮ್ಗೆ ಏನೋ ಒಪಿನಿಯನ್ ಬರ್ತೈತಿ ಪಟ ಪಟ ಎಲ್ಲರೂ ಕಮೆಂಟ್ ಮಾಡಿರಿ. ಬಟ್ ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ.
ಲೈಕ್ ಮಾಡಿರಿ,
bhagira ಟೀಸರ್ ಯಾರ್ಯಾರು ನೋಡಿಲ್ಲ ಇನ್ನು ನೋಡ್ರಿ. ನೋಡಿದ್ರೆಲ್ಲ ಏನು ನಿಮ್ಮ ನಿಮ್ಮ ಅನಿಸಿಕೆ ಅನ್ನೋದು ಕಮೆಂಟ್ ಮಾಡಿರಿ.
ಕಮೆಂಟ್ ಮಾಡಿರಿ ಫುಲ್. ಮತ್ತು ಇನ್ನೊಂದು ಹೇಳೋದೇನಂದ್ರೆ ಭಗೀರಥ ಆಲ್ ಟೀಮಿಗೆ all the best.
ಹ್ಞೂ All the best.
Full ಒಳ್ಳೆ ಟ್ರೇಲರ್ ತೊಗೊಂಬಿಡ್ರಿ ನಮಗೋಸ್ಕರ. ನಾವು you review ಕೊಡೋಕೆ ನಾವು ಕಾಯ್ತಾ ಇದ್ದೀವಿ ಪಕ್ಕ.
ಹಾಂ, ನಾವು ಕಾಯತ್ತೀವಿ ಇಡೀ ಒಂದು bhagira ಟೀಮ್ಗೆ ನಮ್ಮ channel Swapnaswara channel ವತಿಯಿಂದ, ಆಮೇಲೆ ಪ್ರತಿಯೊಂದು ಅಭಿಮಾನಿ ಕಡೆ ಅಂತ all the best.
All the best, all the best, all the best ಅಂತ ಹೇಳ್ತಾ
So next ನಮ್ಮ ಜೂನಿಯರ್ದವ್ರು ಈಗ ಅವ್ರ ಸ್ಟೈಲ್ನಾಗ ಹೇಳ್ತಾರೆ ಈಗ.
ಪಕ್ಕ ಹೇಳೋದ ಅದು ಹೆಂಗೆ ಮರೆಯಂಗೆ ಹೆಂಗಂದ್ರೆ ಏನ ಹಂಗೆ ಹೇಳೋದು ಯಾಕೆ ಬರಬೇಕಲ್ಲ ಅದು ಏನು ಬೆಂಕಿಲೇ ಬೆಂಕಿ ಬರಬೇಕದು ಫುಲ್.
ಮರೆಯಂಗಿಲ್ಲ ಅದನ್ನು. ಹಾಂ ಹಾಂ ಬರ್ಬೇಕದ, ಅದು ಅದು ಒಳಗಿಂತ್ರ ಬರ್ಬೇಕದು. ಬೆಂಕಿ ಬೆಂಕಿ.
ಅದಕ್ಕೆ ಯವ್ವ ತಾಯಿ, ಯವ್ವ ಅಕ್ಕಾರ ಅಣ್ಣಾರ, ಮ್ಯಾಗಿನವ್ರು ತೆಳಗಿನವ್ರು ಮೊಬೈಲ್ ಹಿಡ್ಕೊಂಡು ಎಲ್ಲೆಲ್ಲಿ ಕುಂತಾರೋ ಎಲ್ಲ ಕಡೆಯಿಂದವ್ರು ಹೇಳೋದೇನಂದ್ರೆ ಟೀಸರ್ ನೋಡ್ರಿ, ಚಲೋ ಮಾಡ್ರಿ.
ಹಾಂ, ಎಲ್ಲರೂ ಹಾಂ
ಪ್ರಶಾಂತ್ ಭಾಯ್ ಇನ್ನೂ ಮುಂದೆ ವರ್ಕ್ ಇದೆ ಇದರಲ್ಲಿ ಮಾಡ್ತಾರೆ ಪಿಕ್ಚರ್ ಬಗ್ಗೆ.
ಹಾಂ ಮಾಡ್ತಾಯಿರಿ.
ಟ್ರೈಲರ್ ಬಲ್ಲಿ ಇನ್ನೊಂದು review ಕೊಡ್ತೀವಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಏನೋ ನಮ್ಮ ಕಡೆಯಿಂದ ತಪ್ಪಾದ್ರೆ ಪ್ಲೀಸ್ ಕ ಕ್ಷಮೆಯಲ್ಲಿ ಕಮೆಂಟ್ಸ್ ಮಾಡಿ ಹೇಳ್ರಿ, ಅದು ಹೇಳ್ರಿ.
ಒಂದು ಕ್ಷಮೆ ಇರಲಿ, ಕಮೆಂಟ್ ಮಾಡಿ. ಎಸ್,
ಏನ ನಾವು ಅದನ್ನು ತಿದ್ಕೋತೀವಿ, ಇಂಪ್ರೂವ್ ಮಾಡ್ಕೊಂತೀವ್ರಿ.
ತಿದ್ಕೊಂತೀವಿ ತಿದ್ಕೊಂತೀವಿ.
ಏನೈತ್ರಿ ಅದ್ರೊಳಗೆ
ಯಾಕಂದ್ರೆ ನಾವೆಲ್ಲ ಏನು ಮುಂಚೆ ಮಾಡ್ಕೊಂಬಂದವ್ರಲ್ಲ, ಏನಾರ ಸಣ್ಣ ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಇರಂಗಿಲ್ಲ ಅಂತ ಅನ್ಕೊಂಡೇವಿ. ಇದ್ರು ಹೊಟ್ಟೆ ಹಾಕೋರಿ, ಹಂಗೆ ಕಮೆಂಟ್ ಮಾಡಿರಿ.
ಬಟ್ಟೆ ಹಾಕೋರಿ, ಪಾಸಿಟಿವ್ ಮಾಡಿರಿ, ನೆಗೆಟಿವ್ ಮಾಡಲಿ ಇಲ್ಲ ಅಂತಿಲ್ಲ, ನಾವು ಪಾಸಿಟಿವ್ ತೊಗೊಂತೀವಿ ಅದ್ರ ಬಗ್ಗೆ.
ಬಟ್ ಏನು ನೆಗೆಟಿವ್ ಮಾಡಬೇಡ್ರಿ, ಪಾಸಿಟಿವ್ ಮಾಡಿರಿ. ಮಾಡಲಿ, ಬಟ್ ತಿದ್ಕೊಂತೀವಿ ನಾವು, ಪಾಸಿಟಿವ್ ತೊಗೋತೇವೆ ಅದು.
ಓಕೆ, ನಮಸ್ಕಾರ ರೀ.
ಸೊ ಹಿಂಗೆ ನಮಸ್ಕಾರ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಜೈ ಜೈ, ನಮಸ್ಕಾರ.
ನಮಸ್ಕಾರ ರೀ.